ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Prema Kavya ಧಾರಾವಾಹಿಯ ನಟಿ ಪ್ರಿಯಾ ಆಚಾರ್ ಹಾಗೂ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಟಿ ಸುಷ್ಮಾ ರಾವ್ ಬಿಬಿ ಫೆಸ್ಟ್ಗೆ ಎಂಟ್ರಿ ಕೊಟ್ಟಿದ್ದರು. ರೆಡ್ ಹೌಸ್ ತಂಡದಲ್ಲಿ ಸದಸ್ಯರಾದ ಕಾವ್ಯ ಹಾಗೂ ಸೂರಜ್ ಸಿಂಗ್ ಡುಯೆಟ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ರೊಮ್ಯಾಂಟಿಕ್ ಹಾಡಿಗೆ ಹೆಜ್ಜೆ ಹಾಕಿದ್ದಾರೆ. ಸೂರಜ್ ಕಾವ್ಯ ಕೆಮಿಸ್ಟ್ರಿಗೆ ಕಲರ್ಸ್ ನಾಯಕಿಯರು ಕೂಡ ಫಿದಾ ಆಗಿದ್ದಾರೆ. ಆದರೆ ಸೂರಜ್ ಕಾವ್ಯ ರೊಮ್ಯಾಂಟಿಕ್ ಡ್ಯಾನ್ಸ್ ನೋಡಿ ರಾಶಿಕಾ ಯಾಕೋ ಸ್ವಲ್ಪ ಬೇಜಾರಾದಂತೆ ಕಾಣ್ತಿದ್ದಾರೆ ಅಂತ ಅಭಿಮಾನಿಗಳು ನೋಟಿಸ್ ಮಾಡಿದ್ದಾರೆ. ಬಿಗ್ ಬಾಸ್ ಬಿಬಿ ಫೆಸ್ಟ್ ಎಪಿಸೋಡ್ಗಾಗಿ ವೀಕ್ಷಕರು ಕಾದು ಕುಳಿತಿದ್ದಾರೆ. ಕಾರಣ ಸೂರಜ್ ಸಿಂಗ್ ಮತ್ತು ಕಾವ್ಯ ಶೈವ ಜೋಡಿಯ ರೊಮ್ಯಾಂಟಿಕ್ ಡುಯೆಟ್ ಡ್ಯಾನ್ಸ್ ಎಲ್ಲರ ಗಮನ ಸೆಳೆದಿದೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಫೆಸ್ಟ್ ಮೂಡುಗು ತಿರುಗಿದೆ. ಕಲರ್ಸ್ ಕನ್ನಡ ವಾಹಿನಿಯ ಧಾರಾವಾಹಿಗಳ ನಾಯಕಿಯರಾದ ಪ್ರಿಯಾ ಆಚಾರ್ ಮತ್ತು ಸುಷ್ಮಾ ಅವರು ದೊಡ್ಮನೆಗೆ ಸರ್ಪ್ರೈಸ್ ಎಂಟ್ರಿ ಕೊಟ್ಟಿದ್ದಾರೆ. ಬಿಬಿ ಫೆಸ್ಟ್ನಲ್ಲಿ ರೆಡ್ ಹೌಸ್ ಮತ್ತು ಬ್ಲೂ ಹೌಸ್ ತಂಡ ಕಾಂಪಿಟೇಷನ್ ಮೇಲೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿದ್ದಾರೆ. ಅದರಲ್ಲೂ ಸೂರಜ್ ಸಿಂಗ್ ಮತ್ತು ಕಾವ್ಯ ಅವರ ಡುಯೆಟ್ ನೋಡಿ ಪ್ರೇಕ್ಷಕರ ಜೊತೆಗೆ ಕಲರ್ಸ್ ನಾಯಕಿಯರು ಕೂಡ ಫಿದಾ ಆದಂತಿದೆ. ಆದರೆ ಎಲ್ಲೋ ಒಂದ್ ಕಡೆ ಇವರ ಪರ್ಫಾರ್ಮೆನ್ಸ್ ನೋಡಿ ರಾಶಿಕಾ ಶೆಟ್ಟಿ ಬೇಜಾರಾದ್ರು ಅನ್ನೋ ಕಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಹ್ಯಾಂಡ್ಸಮ್ ಹಂಕ್ ಸೂರಜ್ ಸಿಂಗ್ ಜೊತೆಗೆ ಲವ್ ಟ್ರ್ಯಾಕ್ನಲ್ಲಿ ರಾಶಿಕಾ ಕಾವ್ಯ ಶೈವ ಜೊತೆಗಿನ ಡ್ಯಾನ್ಸ್ ನೋಡಿ ಬೇಜಾರಾದಂತೆ ಕಾಣ್ತಿದೆ. ಕಾರಣ ಈ ಹಿಂದೆ ಕ್ಯಾಪ್ಟನ್ ರಘು ಜೊತೆ ವಾದ ಮಾಡುತ್ತಾ ರಾಶಿಕಾ ಕಣ್ಣೀರಾಕಿದ್ದರು. ಈ ವೇಳೆ ಅವರಿಗೆ ಸಮಾಧಾನ ಮಾಡಲು ಸೂರಜ್ ಬಾರದೆ ಸ್ಪಂದನಾ ಮತ್ತು ಬೇರೆಯವರ ಜೊತೆ ಮಾತನಾಡುತ್ತಿದ್ದರು. ಅಂತಹ ಸೂರಜ್ಗೆ ರಾಶಿಕಾ ಪ್ರಶ್ನೆ ಮಾಡಿದ್ರು. ಈಗ ಈ ರೊಮ್ಯಾಂಟಿಕ್ ಡ್ಯಾನ್ಸ್ ನೋಡಿದ್ಮೇಲೆ ಬೇಜಾರಾದ್ರೂ ಆಗಿರಬಹುದು ಅನ್ನೋದು ವೀಕ್ಷಕರ ಅಭಿಪ್ರಾಯವಾಗಿದೆ. ಇನ್ನು ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ಮಾಸ್ ಹಾಡಿಗೆ ಸ್ಟೆಪ್ ಹಾಕಿದ್ದಾರೆ. ಈ ವೇಳೆ ಅಶ್ವಿನಿ ಅವರನ್ನ ಎತ್ತಿಕೊಳ್ಳಲು ಹೋಗಿ ಕೆಳಗೆ ಬೀಳಿಸಿದ್ದಾರೆ ಗಿಲ್ಲಿ. ಉಪ್ಪಿ ಸ್ಟೈಲ್ನಲ್ಲಿ ಮಾರಿಕಣ್ಣು ಹೋರಿ ಮ್ಯಾಗೆ ಅಂತ ಚಂದ್ರಪ್ರಭಾ ಸ್ಟೆಪ್ ಹಾಕಿದ್ದಾರೆ. ಅವರಿಗೆ ಅಭಿಷೇಕ್ ಮತ್ತು ಧ್ರುವಂತ್ ಸಾಥ್ ನೀಡಿದ್ದಾರೆ. ಸದ್ಯ ರಾಶಿಕಾ ರಿಯಾಕ್ಷನ್ ಸಖತ್ ವೈರಲ್ ಆಗ್ತಿದೆ.